ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಶಬೀರ್ ಬಾಯ್,
ಹ್ಞೂ
ಶಬೀರ್ ಬಾಯ್,
ಹ್ಞೂ ಹೇಳಿ ಸರ್.
ಅದೇ ಬಾಯ್, ಇದು ಕಂಟಿನ್ಯೂಟಿ ಫೋಟೋ ಕಳಿಸಿದ್ನಲ್ಲ ನೀವು.
ಯಾಕೆ ಕಂಟಿನ್ಯೂಟಿ ರೀ? ಸಿನಿಮಾ ಮುಗ್ದಿದೆ, ಕುಂಬಳಕಾಯಿ ಆಗಿದೆ, ಇನ್ನೂ ನೀವು ಕಂಟಿನ್ಯೂಟಿ ಅಂತ ಬರ್ತಾ ಇದ್ದಿಲ್ಲ ರೀ. ಯಾಕೆ ಕಂಟಿನ್ಯೂಟಿ? ನೋಡಿ ಇಲ್ಲೇ ಇದೆ ಕಾಸ್ಟ್ಯೂಮು, ನೀವೇ ಯಾವ್ದು ಬೇಕು ಅಂದರೆ ಉಳ್ಕೊಳ್ರಿ. ನೋಡಿ ಇದೆಲ್ಲ ನಿಮ್ಮದೇ, ಇದರಲ್ಲಿ ನೀವೇ ಉಳ್ಕೋಬೇಕು, ನಮಗಂತೂ ಆಗಲ್ಲ. ಸಿನಿಮಾ ಮುಗ್ದಿದೆ, ಡೈರೆಕ್ಟ್ರು ಫೋನ್ ಎತ್ತಾ ಇಲ್ಲ, ನೀವು ನೋಡಿದ್ರೆ ಕಂಟಿನ್ಯೂಟಿ ಅಂತ ಬಂದ್ಬಿಟ್ಟಿದ್ರ ಇಲ್ಲಿ. ಹಾಂ, ಯಾಕೆ ಕಂಟಿನ್ಯೂಟಿ ಈಗ? ಹಾಂ ನೋಡಿ ಇಲ್ಲಿದೆ, ಯಾವ್ದು ಬೇಕಂದ್ರೆ ಹುಡ್ಕೊಳ್ರಿ ನೀವು.
ಹೆಂಗೆ
ಹುಡುಕಿ ತಗೊಂಡು ಮನೆಗೆ ಹೋಗ್ಬಿಡ್ರಿ ನೀವು, ಬೇಡ ಇಲ್ಲಿ ತಗೊಂಡೋಗಿ ಹುಡ್ಕೊಳ್ರಿ ನೀವೇ.
ಏ ಹಂಗಲ್ಲ ಬಾಯ್, ಅದು ಏನೋ
ಇನ್ನೇನ್ರಿ ಮುಗ್ದಿದೆ ತಾನೇ ಸಿನಿಮಾ, ಇನ್ನೇನು ಕಂಟಿನ್ಯೂಟಿ?
ಏ ಅದೇನಪ್ಪ ಅದು ಏನಪ್ಪ ಅಂದರೆ ಹಂಗೆ ನಮ್ಮ ಮನೇನ ಸ್ವಲ್ಪ ಎಲ್ಲ ಮುಗೀತಲ್ಲ ಬಾಯ್, ನಾನು ರಿಲೀಸ್ ಬಂತಲ್ಲ, ಹಾಗೆ ಒಂದು ಮಾತಾಡಿಸಿ ನಿಮ್ಮದೊಂದು ಇಂಟರ್ವ್ಯೂ ತೊಗೊಳ್ಳೋಣ ಅಂತ ಬಂದಿದೆ ಬಾಯ್.
ಹಾಂ ಹ್ಞೂ ಹೌದಾ, ಮತ್ತೆ ಹೇಳ್ಬೇಕು ತಾನೇ ಕಂಟಿನ್ಯೂಟಿ ಅಂತೀರಾ? ಹಾಂ
ಹಾಗೆ ನಾರ್ಮಲಾಗಿ ಬರೋಕ್ಕಿಂತ ಸ್ವಲ್ಪ ಚೌಕ್ ಕೊಟ್ಕೊಂಬರೋಣ ಅಂತ.
ಓಹೋ, ಹಂಗೂ ಇದೆಯಾ?
ಹ್ಞೂ ಬಾಯ್,
ಹ್ಞೂ ಸರಿ. ಹಾಂ, ಏನು ಸರ್ ವಾಟ್ಸಪ್ಪಲ್ಲಿ ಏನು ಹಂಗೆ ಹಾಕಿದ್ದೀರಾ ಸಿನಿಮಾ ಇನ್ನೂ ಕಂಟಿನ್ಯೂಟಿ ಅಡ್ರೆಸ್ಸು ಅದು ಇದು ಅಂತಂದ್ಬಿಟ್ಟು? ಕುಂಬಳಕಾಯಿ ಆಗಿದೆ, ಸಿನಿಮಾನೇ ಮುಗಿದಿದೆ, ನೀವೇನು ಸರ್ ನನಗೆ ಶಾಕ್ ಕೊಡ್ತೀರಿ ನೀವು?
ರಿಲೀಸಿಂಗ್ ಅಂತಲ್ವಾ ಸರ್, ಅದಕ್ಕೆ ಒಂದ್ಸರಿ ಏನೋ ಮಾಡೋಣ ಅಂತ.
ಅದೇ ನನಗೆ ಶಾಕ್ ಮೇಲೆ ಶಾಕ್ ಕೊಡ್ರಿ ನೀವು.
ಏನಿಲ್ಲ ಬಾಯ್, ಏನಪ್ಪ ಅಂತ ಅಂದರೆ ಸಿನಿಮಾ ಇನ್ನೇನು ಅತಿ ಶೀಘ್ರದಲ್ಲೇ ರಿಲೀಸ್ ಆಗ್ತಾಯಿದೆ.
ಹ್ಞೂ
ಸೊ ಹಾಗಾಗಿ ಒಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಒಂದು ಬರ್ಬೇಕಾದ್ರೆ ಏನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಬರೋಣ ಅಂತ ಅಂದ್ಬಿಟ್ಟು ಒಂದು ವಾಟ್ಸಪ್ ಮೆಸೇಜ್ ಹಾಕಿ ಕಾಲ್ ಮಾಡಿದೆ.
ಶಾಕ್ ಕೊಟ್ಬಿಟ್ಟು ಬರೋಣ ಅಂತನಾ?
<laughs> ಹಾಗೇನೆ
ಹ್ಞೂ
ಬೈ, ಹೇಗಂದ್ರೆ ಹೇಗೆ ಹೇಗೆ ನಡೀತಾ ಐತೆ, ಯಾವ್ಯಾವ ಸಿನಿಮಾ ಮಾಡ್ತಾಯಿರಾ?
ಚೆನ್ನಾಗಿ ನಡೀತಾ ಇದೆ ಸರ್. ಡೆವಿಲ್ ಬ್ರದರ್ಸ್ ಅಂತ ಒಂದು ನಡೀತಾ ಇದೆ, ಆಮೇಲೆ the task ಅಂತ ಒಂದು ಮೂವಿ ನಡೀತಾ ಇದೆ, ಒಂದು ನಡೀತಾ ಇದೆ ಸರ್ ಹಿಂಗೆ.
ಹ್ಞೂ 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 ಓಕೆ ಓಕೆ ಓಕೆ. ಮತ್ತು ನಮ್ಮ ಸಿನಿಮಾದು
ನಿಮ್ಮ ಸಿನಿಮಾದು ಈ ಬೇಡ ಸರ್, ಏನು ಸರ್ ನೀವು ಆ ಬೆಟ್ಟ ಅದು ಅಂತಂದ್ಬಿಟ್ಟು ಸಿನಿಮಾ ಹೆಂಗೋ ಮುಗಿಸಿದೀವಲ್ಲ ಕಷ್ಟಪಟ್ಟು.
ಹೋಗೋಣ ಶೂಟಿಂಗ್ಗೆ? ಹೌದು.
ಅಂದರೆ ನಾವು ಕಷ್ಟಪಡೋದ್ಕಿಂತ ಹೀರೋನ್ ಮೆಚ್ಕೊತೀನಿ ಸರ್ ನಾನು.
ಹ್ಞೂ
ಸರ್ ಆ ಚಳಿಯಲ್ಲಿ ಆ ರೈನ್ ಎಫೆಕ್ಟ್ ಮಾಡಿ twenty four hours shoot shoot ಮಾಡಿ ನೀವು ಹೆಂಗೆ ಮಾಡಿದ್ರಿ ಸರ್ ಪಾಪ ಹೀರೋನ್ ಮೆಚ್ಕೋಬೋದು ಸರ್, ತುಂಬ ಕಷ್ಟ ಸರ್ ಅದು.
ಹ್ಞೂ ಭದ್ರಾವತಿಯಲ್ಲಿ. ಹೌದು ಹೌದು ಸರ್, ಹೌದು ಹೌದು, ತುಂಬ ಕಷ್ಟ. ಹೌದು, ಯಾಕಂದರೆ ಟ್ವೆಂಟಿ ಫೋರ್ ಅವರ್ಸ್ ಕಂಟಿನ್ಯೂಸ್ ಆಗಿ ಅವರು ರೈನಲ್ಲಿ, ಅದು ಆ ಚಳಿನಲ್ಲಿ.
ಹ್ಞೂ ರೈನು ಹಾಂ ಟ್ಯಾಂಕ್ ಖಾಲಿ ಆದರೆ ತರಿಸೋದು ಉಯ್ಯೋದು, ಏನು ಸರ್.
ಹೌದು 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 ಹೌದು,
ಆದರೆ ಅವರಂತೂ ತಡ್ಕೊಳೋರು ಸರ್, ಬೇರೆಯವ್ರಿದ್ರೆ ಅಡ್ಮಿಟ್ ಆಗ್ಬಿಡೋರು ಬಿಡಿ.
ಕಂಡು ಕಷ್ಟ ಆಯ್ತು. ಹೌದು, ಯಾಕಂದರೆ ತುಂಬ ಈಸಿ ಹಂತಗಳಲ್ಲಿ ಬಂದಿಲ್ಲ ಸರ್, ನಿಮಗೆ ಗೊತ್ತು ನಮ್ಮ ಜೊತೆ.
ಹ್ಞೂ ಗೊತ್ತು ಗೊತ್ತು, ನಾವು ಅನುಭವಿಸಿಲ್ಲ.
ಹೌದು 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 ಹೌದು.
ಹ್ಞೂ
ಶಬೀರ್ ಭಾಯ್, ಒಂದು ಮೇನ್ ಕ್ವಶನ್ನು, ನಮ್ಮ ಸಿನಿಮಾ ಟೀಮ್ ಒಳಗಡೆ ನೀವು ಹೇಗೆ ಬಂದ್ರಿ?
ಹ್ಞೂ ಸಿನಿಮಾ ಇಂಡಸ್ಟ್ರಿಗಾ?
ಅಲ್ಲ, ನಮ್ಮ ಟೀಮ್ ಒಳಗಡೆ,
ಹ್ಞೂ ಈ ಸಿನಿಮಾ ಟೀಮ್ ಒಳಗಡೆ ಸರ್, ಈ ಸಿನಿಮಾ ಟೀಮ್ ಟೀಮ್ ಅಂದರೆ ನನಗೆ ನಂದ ಡೈರೆಕ್ಟರ್ ನಂದ ಸರ್ ರೂಮ್ಮೇಟ್ ಥರ ಇದ್ದೀವಿ ಸರ್ ನಾವು.
ಎಸ್, ನೈನ್ಟೀನ್ ನೈಂಟೀಸ್ ಟೀಮ್ ಒಳಗಡೆ. ಹ್ಞೂ ಹ್ಞೂ
ಆದರೆ ಅವ್ರ ಕಷ್ಟ ಅಲ್ಲೇ ನೋಡಿದ್ದೀನಿ ನಾನು, ಅವರು ತುಂಬ ಕಷ್ಟಪಟ್ಟವ್ರು ಸರ್ ಅವ್ರೂ.
ಹ್ಞೂ ಹ್ಞೂ
ಯಾಕಂದರೆ ಒಂದು ಸಿನಿಮಾ ಸಿಗಬೇಕು, ಪ್ರೊಡ್ಯೂಸರ್ ಸಿಗಬೇಕಂದ್ರೆ ತುಂಬ ಕಷ್ಟಪಟ್ಟವ್ರು ಅವರು.
ಹ್ಞೂ
ಅದು ನೋಡಿ ನಾನು ಏನಣ್ಣ ಒಂದು ಪಾಪ ಅವ್ರಿಗೆ ನಾನು ನನ್ನ ಕಡೆಯಿಂದ ಆಗುವಷ್ಟು ನಾವು ಮಾಡಿಕೊಡ್ಬೇಕು ಅಂತ ಆಸೆಯಿಂದ ಬಂದಿರೋದು. ನಂದ ಅವರು ನನಗೆ ಫೋನ್ ಮಾಡಿದರು, ಡೈರೆಕ್ಟ್ರು, ಬೈ ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ ನಾನು ಅಂತಂದರೆ, ನನಗೆ ಅವ್ರು ಆ ಮಾತು ಅಂದ ತಕ್ಷಣ ನನಗೆ
ಹ್ಞೂ ಹ್ಞೂ
ಅಷ್ಟು ಖುಷಿ ಆಯಿತು ನನಗೆ.
ಹ್ಞೂ
ಯಾಕಂದರೆ ಅವರು ಕಷ್ಟ ನೋಡ್ತಾ ಇದ್ದೆ ನಾನು, ಪ್ರೊಡ್ಯೂಸರ್ಗೆ ಹಿಡಿಯೋದಾಗಲಿ ಪಾಪ ತುಂಬ ಕಷ್ಟಪಟ್ಟರು. ಯಾಕಂದರೆ ರೂಮಲ್ಲಿ ಒಂದೇ ರೂಮಲ್ಲಿ ಇದ್ದೀವಿ ನಾವು ರೂಮ್ಮೇಟಾಗಿ, ತುಂಬ ಕಷ್ಟಪಟ್ಟವ್ರು ಅವರು.
ಹ್ಞೂ ಹ್ಞೂ ಹ್ಞೂ
ತುಂಬ ಖುಷಿ ಆಯ್ತು ನನಗೆ ಅವರು ಆ ಮಾತು ಬಾಯಿಂದ ಬಂದಿದ್ದೇ. ನಾನು ಏನೋ ಒಂದು ಟಾಸ್ಕ್ ಗೆದ್ದಂಗೆ ಅನ್ನಿಸ್ತು ನನಗೆ ಅವರು ಅದು ನೋಡಿ.
ಹ್ಞೂ ಹ್ಞೂ
ಆಮೇಲೆ ಒಂದು ಟೀಮಾಗಿ ಜಾಯ್ನ್ ಆಗಿ ಇದಾಗಿದ್ದು ಸರ್. ಅಂದರೆ ನಮ್ಮ ಟೀಮ್ ಕಂಡೆ ಅವರು ರೂಮ್ಮೇಟ್ ಥರ ಇದ್ದರು ಫಸ್ಟು, ನಮ್ಮ ಜೊತೆಯಲ್ಲೇ ಇದ್ದು ಒಂದೇ ರೂಮಲ್ಲಿ ಇರ್ತಾಯಿದ್ವಿ ನಾವು.
ಹ್ಞೂ
ಬ್ಯಾಚ್ಲರ್ ಆಗೇ ಇದ್ದಿದ್ದು, ಫ್ಯಾಮ್ಲಿ ಊರಲ್ಲಿ ಇದ್ದಿದ್ದು.
ಹ್ಞೂ
ಇಲ್ಲಿ ನಾವು ಬ್ಯಾಚ್ಲರ್ ಇದ್ದಾಗ ಅವರು ಊರಲ್ಲಿ ಫ್ಯಾಮ್ಲಿ, ಅಲ್ಲಿ ಊರಲ್ಲಿ ಫ್ಯಾಮ್ಲಿ, ಇಲ್ಲಿ ಬಂದು ನಾವು ರೂಮ್ಮೇಟಾಗಿ ಜೊತೆಯಲ್ಲಿ ಇದ್ದೀವಿ ನಾವು ಮಂಜುನಾಥ್ ನಗರದಲ್ಲಿ.
ಹ್ಞೂ
ಪಾಪ ತುಂಬ ಮೋಸನೂ ಮಾಡೋರು ಅವ್ರು ಪಾಪ, ತುಂಬ ಕಷ್ಟಪಟ್ಟವ್ರು ಸರ್.
ಹ್ಞೂ
ಅವ್ರು ಕಷ್ಟ ಪಟ್ಟಿದ್ದಕ್ಕೆ ಈ ಸಿನಿಮಾ ಸಿಕ್ಕಿದ್ದು ಸಾಧಕ ಆಯಿತು ಅವ್ರಿಗೆ.
ಹ್ಞೂ ನಮಗೂ ಅಷ್ಟೇ ಸರ್. ಏನಪ್ಪ ಅಂದರೆ ಜೊತೇಲೇ ನಾನು ಇಬ್ಬರು ಒಟ್ಟಿಗೆ ಆದರ್ಶ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ ಒಂದೇ ಬ್ಯಾಚ್ ಸ್ಟೂಡೆಂಟ್ಸು.
ಹ್ಞೂ
ಸೊ ಹಾಗೆ ಅವ್ನು ಈ ಸಿನಿಮಾ ಡೈರೆಕ್ಟ್ರು, ನನಗೊಂದು ಕೋ ಡೈರೆಕ್ಟ್ರು ಅಂತ ಒಂದು ಅವಕಾಶ ಕೊಟ್ಟಿದ್ದಾನೆ. ಸೊ ಹಾಗಾಗಿ ನಾವು ಈ ಸಿನಿಮಾದಲ್ಲಿ ಇದ್ದೀರಿ. ಸೊ ಇಬ್ಬರು ಒಂದು ಸಿನಿಮಾ ಜರ್ನಿಲಿ ಈ ಸಿ ಈ ಸಿನಿಮಾದಲ್ಲಿ ಜರ್ನಿ ಮಾಡಿದ್ದೀರಿ.
ಹ್ಞೂ
ಸೊ ಹೇಗನ್ನಿಸ್ತು ಬೈ ಟೋಟಲ್ ನಮ್ಮ ಶೂಟಿಂಗ್ ಶೆಡ್ಯೂಲ್ಸ್ ನಮಗೆ?
ಚೆನ್ನಾಗಿತ್ತು ಸರ್. ಯಾಕಂದರೆ ನಾವು ಎಲ್ಲೋ ಇರ್ತೀವಿ, ಇಲ್ಲಿಗೆ ಬಂದಮೇಲೆ ಒಂದು ಫ್ಯಾಮ್ಲಿ ಥರ ನಾವು ನಮ್ಮ ಸಿನಿಮಾ ಅಂದ್ಕೊಂಡು ಎಲ್ಲರೂ ಸೇರ್ಕೊಂಡು ಮಾಡಿದ್ರಿಂದ ನಮಗೆ ಕೆಲಸ ಮಾಡೋ ಥರ ಅನಿಸಿಲ್ಲ ಸರ್.
ಹ್ಞೂ
ಅಂದರೆ ಕಷ್ಟ ಸುಖ ಇದ್ದೇ ಇರುತ್ತೆ, ಯಾಕಂದರೆ ಕ ಕೆಲಸದಲ್ಲಿ ಕಷ್ಟ ಇರುತ್ತೆ. ಆದರೆ ನಾವು ಒಂದು ಫ್ಯಾಮ್ಲಿ ಥರ ಮಾಡಿದ್ದೀವಿ ಸರ್ ಈ ಸಿನಿಮಾ. ಎಲ್ಲಿ ಇದು ಇಲ್ಲ, ನಮ್ಮ ಸಿನಿಮಾ ಅಂದ್ಕೊಂಡು ಮಾಡಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಟೀಮ್ ಥರ ಚೆನ್ನಾಗೇ ಇದಾಯ್ತು. ಯಾಕಂದರೆ ಯಾರು ನಾವು ನಾನು ಅನ್ನೋರು ಯಾರೂ ಇಲ್ಲ ಸರ್ ಈ ಟೀಮಲ್ಲಿ.
ಹ್ಞೂ
ಒಂದು ಫ್ಯಾಮ್ಲಿ ಥರ ನಮ್ಮ ಮನೆ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋ ಥರ ಮಾಡಿದ್ದೀವಿ.
ಸಾಕಪ್ಪ ಬಿಟ್ಬಿಡ್ರಯ್ಯ ನನ್ನ ಅನ್ಸಿದ್ದೀನಿ. ಒಂದು ದಿನ ಇದೆ, ಆ ದಿನ ಯಾವುದು ಅಂತೇಳಿ.
ಅಯ್ಯೋ, ಆ ಬೆಟ್ಟ ಸರ್, ಸಾವನದುರ್ಗ ಬೆಟ್ಟ ಇದೆಯಲ್ಲ, ಆ ಬೆಟ್ಟ ಮೇಲೆ ನಿಜವಾಗ್ಲೂ ಸರ್ ಅಲ್ಲಿಂದ ಬಿದ್ದರೆ ಬಾಡಿನೂ ಇಲ್ಲ ಏನಿಲ್ಲ ಅಷ್ಟೇ. ಅಂಥ ಜಾಗದಲ್ಲಿ ಹೋಗಿ ಮಾಡಿದ್ದೀವಿ ಸರ್. ಅದು ಅಲ್ಲೇ ಅನಿಸಿದ್ದು.
ಆ ಸಾವನದುರ್ಗ ಬೆಟ್ಟ, ಆ ತುತ್ತ ತುದಿ, ಬಹುಶಃ ನಾವೇ ಕನ್ನಡದಲ್ಲಿ ನಾವೇ ನಾವೇ ಅಲ್ಲಿ ಹೋಗಿ ಅಷ್ಟು ತುದಿಯಲ್ಲಿ ಹೋಗಿ ಆ ಡೀಪಲ್ಲಿ, ಹೌದು,
ಹ್ಞೂ ಹಾಂ, ಅದೊಂದು ಖಂಡಿತ ಸರ್. ಹಾಂ, ನನ್ಗೆ ಗೊತ್ತಿರಂಗೆ ಯಾರೂ ಮಾಡಿಲ್ಲ ಸರ್ ಅಲ್ಲಿ, ಯಾರೂ ಮಾಡಿಲ್ಲ.
ಆ ಡೀಪ್ ಶೂಟ್ ಯಾರೂ ಮಾಡಿಲ್ಲ, ಆ ಡೀಪ್ ಶೂಟ್ ಮಾಡಿಲ್ಲ.
ಹಾಂ
ನನಗೂ ಅಷ್ಟೇ ಸರ್, ಅವತ್ತು ಬಂದಿರೋ ಟೆಕ್ನಿಷಿಯನ್ಸ್ ಇರ್ಬೋದು, ನಿಮ್ಮ ಕಾಸ್ಟ್ಯೂಮ್ ಅಸಿಸ್ಟೆಂಟ್ಸ್ ಇರ್ಬೋದು, ಅವರೆಲ್ಲ ಕೇಳಿದೇನಪ್ಪ ಅಂತ ಅಂದರೆ, ಸರ್ ಇದು ಇವತ್ತು ಇಲ್ಲಿ ಶೂಟಿಂಗ್ ಮುಗ್ದೋಯ್ತಲ್ವ, ನಾಳೆ ಏನಾದ್ರು ಇದು ನೆಕ್ಸ್ಟ್ ಯಾವಾಗ ನೀವು ಶೆಡ್ಯೂಲ್ ಇದ್ರೆ ಹೇಳ್ಬಿಡಿ ಸರ್, ನಾನು ಅದು ಬರಲ್ಲ, ನಾನು ಅವತ್ತು ರಜೆ ಹಾಕೊಂಡ್ಬಿಡ್ತೀನಿ.
ಹ್ಞೂ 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 ಅಂಥ ಜಾಗದಲ್ಲಿ ಬರಲ್ಲ, ಸಿನಿಮಾ ಶೂಟಿಂಗ್ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ನಾವು ಫ್ಯಾಮ್ಲಿ ಥರ ಮಾಡ್ತಾಯಿದ್ದೀವಿ.
ಹೌದೌದು,
ಅಂಥ ಜಾಗದಲ್ಲಿ ಮಾಡೋದು ಬೇಡ ಅನ್ನಿಸ್ತು ಅಷ್ಟೇ ಬಿಟ್ಟರೆ ಸಿನಿಮಾ ಮಾಡೋದು ಬೇಡ ಅನಿಸ್ತಿಲ್ಲ.
ಹಾಂ
ಆದರೆ ಅಂಥ ಕಷ್ಟಪಟ್ಟಿದ್ದೀವಿ ಸರ್. ಯಾಕಂದರೆ ಆ ಜಾಗದಲ್ಲಿ ಹೋಗ್ಬೇಕಂದ್ರೆ ತುಂಬ ಕಷ್ಟ ಸರ್ ಅದು.
ಹೌದು,
ನಾನು ಮಾಡಿದ್ದೀನಿ. ಮೈನಾ ರೀಮೇಕ್ ಸಿನಿಮಾ ಮಾಡಿದ್ದೀವಿ, ಗಣೇಶ್ ಅವ್ರದ್ದು, ಗಣೇಶ್ ಸರ್ದು.
ಹ್ಞೂ ಹ್ಞೂ
ಅದರಲ್ಲಿ ಬೆಟ್ಟ ಗುಟ್ಟ ಹತ್ತಿ ಮಾಡಿದ್ದೀವಿ, ಶೈಲು ಅಂತ ಮೂವಿ.
ಹ್ಞೂ
ಆದರೆ ಈ ಥರ ನನಗೆ ಅನಿಸಿಲ್ಲ ಸರ್ ಆ ಸಿನಿಮಾಗೂ.
ಹ್ಞೂ
ಒಂದು ದಿವಸ ಮಾಡಿದ್ದು ಅಷ್ಟು ಒಂದು ತಿಂಗಳು ಮಾಡಿದ್ದು ನನಗೆ ಅಷ್ಟು ಬೇ ಅನಿಸಿಲ್ಲ, ಇಲ್ಲಿ ಅಷ್ಟು ಹಾಡು ಅನ್ನಿಸ್ತು.
ಹ್ಞೂ ಹೌದು ಸರ್, ಯಾಕಂದರೆ ಸಾವಂದುರ್ಗ ಬೆಟ್ಟ ಯಾರ್ಯಾರು ಟ್ರೆಕ್ಕಿಂಗ್ ಮಾಡಿರ್ತಾರೆ, ಆ ಬೆಟ್ಟ ಹತ್ತಿರ್ತಾರೆ, ಅವ್ರು ನಿಜವಾಗ್ಲೂ ಅದು ಒಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಯಾಕಂದರೆ ನನಗೆ ಗೊತ್ತಿರೋ ಪ್ರಕಾರ, ನನ್ನ ಒಂದು ಮಾಹಿತಿ ಪ್ರಕಾರ, ಬೆಟ್ಟದ ಕೆಳಗಡೆ ನಾವೇನು ಹತ್ತಕ್ಕೆ ಶುರು ಮಾಡಿದ್ರೆ ನಾಲ್ಕು ಕಿಲೋಮೀಟ್ರ್ ಇದೆಯಂತೆ. ಅದು ಮೂರುವರೆಯಿಂದ ನಾಲ್ಕು ಕಿಲೋಮೀಟ್ರ್ ಏನೋ ಅದು ಅದು ಮೇ ಮೇಲ್ಗಡೆ ತುದಿ ತುದಿ ಹೋಗಿ ಮುಟ್ಟಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಡೀಪ್ ಹೈಟ್ ಬೆಟ್ಟನ, ಸೊ ಎಲ್ಲ ಎಕ್ವಿಪ್ಮೆಂಟ್ಸ್ಗಳನ್ನ ಮೇಲೆ ಮೇಲೆ ಹಾಕ್ಕೊಂಡು ಅಷ್ಟು ದೂರ ಹೋಗಿ ನಾವು ಮಾಡಿದ್ರಿ ನೋಡಿ.
ಹ್ಞೂ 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 ಹೌದೌದು, ಅದು ಲೈಫ್ ಲೈಫಲ್ಲಿ ನಾವು ಮರೆಯೋಕ್ಕಾಗಲ್ಲ.
ಅದಕ್ಕೆಲ್ಲ ಏನಪ್ಪ ಅಂದರೆ ನೀವುಗಳು ಕೊಟ್ಟಿದ್ದ ಸಪೋರ್ಟು, ನೀವುಗಳು ಕೊಟ್ಟಿದ್ದ ಸಪೋರ್ಟ್ ಇರ್ಬೋದು, ನಮ್ಮ ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು.
ಹಾಂ ಹ್ಞೂ
ಅದು ಬರೀ ಕಾಲಲ್ಲಿ, ಚಪ್ಪಲಿ ಇಲ್ಲದೆ, ಚಪ್ಪಲಿನೂ ಇಲ್ಲದೆ ಬೆಟ್ಟದ ಮೇಲೆ ಆ ಬಿಸಿಲು, ನಾನು ಸುಮ್ಮನೆ ಜಸ್ಟು ಚಪ್ಪಲಿ ನನ್ನ ನನ್ನ ಚಪ್ಪಲಿನ ಬಿಚ್ಚಿ ಬೆಟ್ಟದ ಮೇಲೆ ಹಿಂಗೆ ಇಕ್ಕಿದ್ರೆ ಹಂಗೆ ನನ್ನ ಕಾಲು ಉರಿ ಉರಿ ಬಂದ್ಬಿಡ್ತು ಒಂದು ಸ್ವಲ್ಪ ಹೊತ್ತು.
ಹ್ಞೂ ಹಾಂ, ಚಪ್ಪಲಿನೂ ಇಲ್ಲ ಅಲ್ಲಿ. ಹಾಂ, ಬೆಟ್ಟದ ಮೇಲೆ. ಹ್ಞೂ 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 ಆಮ್ಲೆಟ್ ಹಾಕ್ಕೋಬೋದು ಆರಾಮಾಗಿ, ಆ ಥರ ಇತ್ತು ಅಲ್ಲಿ.
ಯಾಕಂದರೆ ಅಷ್ಟು ಕಾವು, ಸಮ್ಮರ್ ಟೈಮು. ಹೌದೌದು, ಸಮ್ಮರ್ ಟೈಮು.
ಹ್ಞೂ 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 ಹೌದೌದೌದು.
ಅದರಲ್ಲಿ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಕಾಲಿಗೆ ಚಪ್ಪಲಿ ಇಲ್ಲದೆ, ಆ ಇಡೀ ಸೀನಲ್ಲಿ ಕಾಲಿಗೆ ಚಪ್ಪಲಿ ಇಲ್ಲ ಅವ್ರಿಗೆ. ಸೊ ಚಪ್ಪಲಿ ಇಲ್ಲದೆ ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ
ನಿಜವಾಗಿಯೂ ಅವರು ತುಂಬಾ ನಮ್ಮ ಸಿನಿಮಾದಲ್ಲಿ ಮೆಮೊರೇಬಲ್.
ಅದೇ ಒಂದು ವಾರ ಎಲ್ಲರಿಗೂ ಕಾಲಲ್ಲಿ ಇದು ಹೋಗಿರಲ್ಲ, ಚಪ್ಪಲಿ ಇಲ್ಲದೆ ಕಾಲು ಕೆಳಗಡೆ ಇಡೋಕ್ಕಾಗಲ್ಲ ಸರ್ ಅಲ್ಲಿಂದ ಬಂದಮೇಲೆ, ಆ ಥರ ಇತ್ತು ಅಲ್ಲಿ.
ಹೌದು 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 ಹೌದು. ಮತ್ತೆ ನಾವು ಹಿಡಿದಿದ್ದು ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಹಿಡಿದು ರಾತ್ರಿ ಎಂಟು ಒಂಬತ್ತು ಗಂಟೆ ಆ ಬೆಟ್ಟ ಹಿಡ್ದಿದ್ದು.
ಹಾಂ, ನಮಗೆ ಅಲ್ಲಿ ಮೇಲೆ ಹತ್ತಿದ ಮೇಲೆ ಯಾವಾಗ ಹೋಗ್ಬಿಡ್ತೀವೋ ಹೋಗ್ತೀವೋ ಇಲ್ವೋ, ಕೆಳಗಡೆ ಉಳ್ಕೊಂಡು ಹೋಗೋಣ ಅನ್ನಿಸ್ತು, ಆ ಥರ ಇತ್ತು.
<laughs> ಯಾಕಂದರೆ ಅದೊಂದು ಬಿಡಿ ಸರ್, ಅದು ಬೇರೆ ಲೆವೆಲ್ ಎಕ್ಸ್ಪೀರಿಯನ್ಸ್.
ಹ್ಞೂ ಹ್ಞೂ ಇನ್ನೊಂದು, ನಾವು ಪಿಕ್ನಿಕ್ ಹೋಗಿ ನೋಡೋಕೆ ಹೋದಾಗ ಹೋಗೋದು ಬೇರೆ ಇರುತ್ತೆ, ಇಲ್ಲಿಂದ ಐಟಮ್ಗಳು ತಗೊಂಡು ಹೋಗಬೇಕಲ್ಲ ಸರ್, ಅದು ಹಿಂಸೆ ಅನಿಸುತ್ತೆ ಅದು.
ಹೌದೌದು ಹೌದು.
ಯಾಕಂದರೆ ನಾವು ಬರೀ ಒಬ್ಬ ಮನೆ ಹತ್ತಬೇಕಂದ್ರೆ ನೋಡೋಕ್ಕೆ ಅಂತಂದರೆ ಅವಾಗ ಅನಿಸಲ್ಲ, ಇವೆಲ್ಲ ಐಟಮ್ ತಗೊಂಡು ಹೋಗ್ಬೇಕಲ್ಲ, ಕ್ಯಾಮ್ರಾ ಐಟಮ್ ಆಗಲಿ, ಪ್ರಾಪರ್ಟಿ ಆಗಲಿ, ಕಾಸ್ಟ್ಯೂಮ್ ಏನೇ ಆಗಲಿ, ಒಂದು ಐಟಮ್ ತೊಗೊಂಡು ಹೋಗ್ಬೇಕಂದ್ರೆ ಹಿಂಸೆನೇ ಸರ್ ಯಾರಿಗಾದರೆ.
ಹ್ಞೂ ಹೌದು ಹೌದೌದು ಹೌದು
ಇನ್ನೊಂದು ಏನಂದರೆ
ಸರ್. ಒಂದು ಇವಾಗ ಜಸ್ಟ್ ಸರ್, ನಾವೇ ಒಂದು ಬ್ಯಾಗು, ವಾಟರ್ can ಮತ್ತು ಫುಡ್ ಇಟ್ಕೊಂಡು ಆ ಬೆಟ್ಟ ಹತ್ತಿ
ಹ್ಞೂ ಹ್ಞೂ ಆಗ ತುಂಬ ಕಷ್ಟ ಸರ್ ಅದು.
ಆಗಲ್ಲ, ಕಷ್ಟ ಇದೆ. ಯಾಕಂದರೆ ಅಷ್ಟು ದೊ ಅಷ್ಟು ಎಕ್ವಿಪ್ಮೆಂಟ್ಸು, ಅಷ್ಟು ದೊಡ್ಡ ಕ್ಯಾಮ್ರಾ, ಆ ಲೈ ಲೈಟಿಂಗ್ಸು, ಮತ್ತು ಆ ಕಾಸ್ಟ್ಯೂಮ್ಸ್ಗಳು, ಆ ಕಿಟ್ಟು, ಮತ್ತು ಆ ಒಂದು ಪ್ರಾಪರ್ಟೀಸ್ಗಳು.
ಹ್ಞೂ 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 ಹ್ಞೂ
ಆ ಬೆಟ್ಟದ ಮೇಲೆ ಹೋಗಿ ನಾವು ಒಂದು ಸ್ವಲ್ಪ ಸೆಟ್ ಹಾಕಿದರೆ, ಒಂದು ಸ್ವಲ್ಪ ಸಣ್ಣ ಪುಟ್ಟ ಸೆಟ್ ಹಾಕಿದರೆ, ಸೊ ಆ ಒಂದು ಜಾಗ, ಆ ಇದು ಎಲ್ಲ ಒಂದು ತುಂಬಾ.
ಹ್ಞೂ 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 ಆ ಸೆಟ್ರು ಪ್ರಾಪರ್ಟಿ ಬರೀ ಸೆಟ್ಟು ಅಂತ ಇದ್ರಿ ನೀವು, ಆ ಸೆಟ್ಟು ಪ್ರಾಪರ್ಟಿ ಅಲ್ಲಿಂದ ಏನು ಅಲ್ಲಿಂದ ಬರುತ್ತಾ, ಎತ್ಕೊಂಡಾಗ ತಾನೇ ಹೋಗ್ಬೇಕು.
ಹೌದು ಹೌದು, ಹೋಗ್ಬೇಕು. ಹೌದು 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 ಹೌದೌದು.
ಹಿಂಸೆ ಸರ್ ಅದು.
ಹಂಗೂ ಸರ್ ಇಷ್ಟೆಲ್ಲ ಮಾಡಿದ್ನು ಆ ಸೀನ್ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ ಸರ್, ಕಷ್ಟಪಟ್ಟಿದ್ದು ಯಾವುದಾದ್ರೂ ಚೆನ್ನಾಗೇ ಬರುತ್ತೆ ಸರ್ ಅದು, ಅದಂತೂ ನಂಬಿಕೆ ಇದೆ.
ನೋಡಿದವರು. ಹ್ಞೂ ಹ್ಞೂ
ಇನ್ನೊಂದು, ಈ ಸಿನಿಮಾಗೆ ನಾವು ಕಷ್ಟಪಟ್ಟಿದ್ದಕ್ಕೆ ಹಾಂ ಚೆನ್ನಾಗಿ ಬಂದಿದೆ.
ಇಡೀ ಸಿನಿಮಾ ಚೆನ್ನಾಗಿ ಬಂದಿದೆ.
ಆದರೆ ಇದಕ್ಕೆ ನಮ್ಮ ಆಡಿಯನ್ಸು ಸ್ವಲ್ಪ ನಮಗೂ ಪ್ರೀತಿಯಿಂದ ಇದು ಮಾಡಿದರೆ ಚೆನ್ನಾಗಿರುತ್ತೆ. ಯಾಕಂದರೆ ಕಷ್ಟ ತುಂಬ ಕಷ್ಟಪಟ್ಟವರು ಸರ್ ಡೈರೆಕ್ಟರ್ನು. ಅವ್ರನ್ನ ಕಷ್ಟ ನಾನು ನಾನು ನೋಡಿದ್ದೀನಿ ಸರ್. ಯಾಕಂದರೆ ಜೊತೇಲಿ ಇದ್ದೀವಲ್ಲ, ಒಂದು ಸ್ಥಾನ, ಒಂದು ಸ್ಟೇಜಿಗೆ ಬರಬೇಕಂದ್ರೆ ಆ ಮನುಷ್ಯ ಎಷ್ಟು ಕಷ್ಟಪಡ್ತಾನೋ ಅನ್ನೋದು ನಾನು ಅವ್ರನ್ನ ನೋಡಿ ಗೊತ್ತಿದೆ.
ಹ್ಞೂ
ಯಾಕಂದ್ರೆ ಜೊತೆಯಲ್ಲಿದ್ದೀವಲ್ಲ, ತುಂಬ ಕಷ್ಟಪಟ್ಟವನು ಸರ್ ಅವಾಗ.
ಓಕೆ ಓಕೆ
ತುಂಬ ಬೇಜಾರು ಆಗುತ್ತೆ ಅವರು ಕಷ್ಟಪಡೋದು ನೋಡಿದರೆ.
ಹ್ಞೂ
ಯಾಕಪ್ಪ ಈ ಥರನೂ ಕಷ್ಟಪಡೋ. ಈಗ ನಾವು ಸರ್ ಕೆಲಸ ಕಲ್ತಿದ್ದೀವಿ, ಏನೋ ಒಂದು ಒಂದು ಡ್ರೆಸ್ ಅಂದರೆ ರೆಡಿ ಮಾಡಿಬಿಡ್ತೀವಿ, ಅದು ಬೇರೆ. ಅವರು ಪ್ರೊಡ್ಯೂಸರ್ನ ಹಿಡಿಬೇಕು, ಯಾರ್ಯಾರನ್ನೂ ಇದು ಮಾಡಬೇಕು, ತುಂಬ ಕಷ್ಟಪಟ್ಟು ಇದು ಮಾಡೋರು ಸರ್ ನಂದಾ ಸರ್.
ಹ್ಞೂ ಸರ್, ಇನ್ನೊಂದು ಕ್ವಶನ್ ನಿಮಗೆ. ಇವಾಗ ನೈನ್ಟೀನ್ ನೈಂಟೀಸ್ ಅಂತ ನಾವು ಒಂದು ಸಿನಿಮಾದ ನಿಮ್ಮ ಕಂಟೆಂಟ್ ಹೇಳಿದ್ರೆ ಪಟ್ ಅಂತ ನಿಮ್ಮ ತಲೆಗೆ ಏನು ಬಂತು?
ಹ್ಞೂ
ಇದೇ ಥರ ಕಾಸ್ಟ್ಯೂಮ್ಸ್ ಏನು ಹೆಂಗೆ ಪ್ಲ್ಯಾನ್ ಮಾಡೋದು ನೀವು?
ಅದ ನಾವು ಆ ಇದಕ್ಕೆ ಅವಾಗ ಬ್ಯಾಗಿ ಪ್ಯಾಂಟ್ ಥರ ಇದ್ದು, ಸ್ವಲ್ಪ ಲೂಸ್ ಪ್ಯಾಂಟು, ಕೆಳಗಡೆ ಟೈಟ್ ಇದ್ದು, ಆ ಪ್ಯಾಟರ್ನ್ ಏನಿದೆಯೋ ಆ ಅದೇ ನಾವು ನಾವು ಏನಂದರೆ ನಾನೇ ಡಿಸೈನ್ ಎಲ್ಲ, ನಾನು ಒಂದು ಐಡಿಯಾ ಹೇಳ್ತೀನಿ ಈ ಥರ ಮಾಡೋಣ ಅಂತ ಅಂದ್ಬಿಟ್ಟು. ಕ್ಯಾಮ್ರಾಮನ್ ಆಗಲಿ ಡೈರೆಕ್ಟರ್ ಆಗಲಿ ಅವ್ರಿಗೂ ಹೇಳಿದಾಗ ಅವ್ರೂ ಒಂದು ಸಲಹೆ ಹೇಳ್ತಾರೆ, ಹಿಂಗೆ ಹೋಗೋಣ ಹಿಂಗೆ ಹೋಗೋಣ ಅಂತಂದ್ಬಿಟ್ಟು. ನಾನು ಹೇಳಿದಾಗ ಏನೂ ಚೇಂಜಸ್ ಮಾಡಿದ್ರೆ, ಹಾಂ ಬೈ ಹಿಂಗೆ ಹೋಗೋಣ, ಚೆನ್ನಾಗಿದೆ ಇದು, ನನಗೆ ಇಷ್ಟ ಆಯಿತು ಅಂತಂದ್ಬಿಟ್ಟು ಒಂದು ಟೀಮಾಗೆ ಇದು ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ
ಅದು ಇದೇ ಥರ ಇದ್ದರೆ ಚೆನ್ನಾಗಿರುತ್ತೆ, ಆಮೇಲೆ ಕಲರ್ಫುಲ್ ಈ ಥರ ಕಲರ್ ಬೇಕು ಅಂತ ಕ್ಯಾಮ್ರಾಮನ್ ಹೇಳಿದಾಗ ಪಾಪ ಅವರೂ ಕ್ಯಾಮ್ರಾಮನ್ ಸರ್ನು ತುಂಬ ಇದು ಮಾಡೋರು.
ಓಕೆ. ಹ್ಞೂ
ಅವ್ರೂ ನಮ್ಮ ಸಿನಿಮಾ ಗೆಲ್ ಚೆನ್ನಾಗಿ ಬರಬೇಕು ಅಂತಂದ್ಬಿಟ್ಟು ಅವರು ಚೆನ್ನಾಗೇ ಇದು ಮಾಡಿ.
ಹೌದು. ಹ್ಞೂ ಇಲ್ಲ, ಅಲೆ ಸರ್ ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ ಬಿಡಿ.
ನಾಳೆ ಸರ್ ಹ್ಞೂ ಮಾತಾಡೋಂಗಿಲ್ಲ.
ಯಾಕಂದರೆ ಫೋಟೇಜಸ್ಸು ನಮ್ಮ ಸಿನಿಮಾದಲ್ಲಿ ಏನು ಇಲ್ಲಿವರೆಗೂ ಸಾಂಗ್ ಬಂದಿದೆ, ಎರಡು ಸಾಂಗ್ ಇರ್ಬೋದು, ಒಂದು ಟೀಸರ್ ಏನಿದೆ ಅದು ರಿಲೀಸ್ ಆಗಿದೆ.
ಹ್ಞೂ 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 ಹ್ಞೂ
ಸೊ ಅದು ನಿಜವಾಗಿಯೂ ಮಾತಾಡ್ತಾ ಐತೆ ಈಚೆಗಡೆ ಈಚೆಗಡೆ ತುಂಬಾ ಮಾತಾಡ್ತಾ ಐತೆ ಅದು, ಅವ್ರ ವರ್ಕೇ ಮಾತಾಡ್ತಾ ಐತೆ.
ಹ್ಞೂ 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 ಹೌದೌದು.
ಹೌದು ಸರ್. ಇನ್ನೊಂದೇನಪ್ಪ ಅಂತ ಅಂದರೆ, ಇವಾಗ ಜಸ್ಟ್ ಇವಾಗ ನಾವೊಂದು ಸುಮ್ಮನೆ ಇವಾಗ ಜನ ಪಬ್ಲಿಕ್ ಆಡಿಯನ್ಸ್ ವಿಚಾರವಾಗಿ ಸುಮ್ಮನೆ ಒಂದು ಕ್ವಶನ್ ಕೇಳ್ತೀನಿ ಸರ್.
ಹ್ಞೂ ಹ್ಞೂ
ಸಿನಿಮಾಗೆ ಪರ್ಟಿಕ್ಯುಲರ್ ಆಗಿ ಕಾಸ್ಟ್ಯೂಮರ್ ಏನಕ್ಕೆ ಬೇಕು ಸರ್? ಏನಕ್ಕೆ ಬೇಕು ಅಂತ ನನಗೆ ಗೊತ್ತು, ಓಕೆನಾ?
ಹ್ಞೂ
ಸೊ ಇದನ್ನೇನು ನಮ್ಮ ಕಡೆಯಿಂದ ನೋಡ್ತಾ ಇದ್ದಾರೆ ಆಡಿಯನ್ಸ್, ಸೊ ಅವ್ರಿಗೊಂದು ಕ್ಲಾರಿಟಿಗೋಸ್ಕರ ಇವಾಗ ಕಾಸ್ಟ್ಯೂಮರ್ ಅಂತ ಒಂದೇನು ಡಿಪಾರ್ಟ್ಮೆಂಟ್ ಇದೆ ಸಿನಿಮಾದಲ್ಲಿ, ಏನಕ್ಕಿರುತ್ತೆ?
ಹ್ಞೂ ಹ್ಞೂ ಈಗ ಸಪೋಸ್ ಸರ್ ಕಾಸ್ಟ್ಯೂಮರ್ ಅಂದರೆ ಈಗ ಯಾವನೋ ಬದ್ದು ಒಂದು ಪ್ಯಾಂಟ್ ಶರ್ಟ್ ಬೇಕಂದರೆ ಎತ್ಕೊಂಡು ಬಂದ್ಬಿಡ್ತಾನೆ ಸರ್. ಒಂದು ಮಾಲ್ಗೆ ಹೋಗ್ತಾನೋ ಒಂದು ಅಂಗಡಿಗೆ ಹೋಗ್ತಾನೆ, ಪ್ಯಾಂಟ್ ಶರ್ಟ್ ತೊಗೊಂಬಂದ್ಬಿಡ್ತಾನೆ.
ಹ್ಞೂ
ಅವ್ನು ಪ್ಯಾಂಟ್ ಶರ್ಟ್ ತರ್ಬೋದು, ಆದರೆ ಯಾವ ಇಸ್ವಿಯಲ್ಲಿ ಇತ್ತು, ಹೆಂಗೆ ಮಾಡಬೇಕು, ಯಾವ ಪ್ಯಾಟರ್ನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲ ಅವರು.
ಅದಕ್ಕೆ ಕಾಸ್ಟ್ಯೂಮರೇ ಬೇಕು.
ಹ್ಞೂ
ಸಪೋಸು ಈಗ ಪಿ ಸಿ ಪಿ ಸಿಗೆ ಏನು ಬರುತ್ತೆ, ಎಸ್ ಐಗೆ ಏನು ಬರುತ್ತೆ, inspector, double star, triple star, ದಪ್ಪತರೆ, ಅದು ಏನಿರುತ್ತೆ ಅನ್ನೋದು ಒಬ್ಬ ಕಾಸ್ಟ್ಯೂಮರ್ಗೆ ಗೊತ್ತಿರುತ್ತೆ ಸರ್ ಅದು.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಕಾಸ್ಟ್ಯೂಮರ್ ಬೇಕನ್ನೋದು. ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟೇ ಅಂತ ಅಲ್ಲ, ಒಬ್ಬ ನರ್ಸು ನರ್ಸ್ ಆಗಲಿ, ಒಂದು ವಾಚ್ಮ್ಯಾನ್ ಆಗಲಿ, ಒಬ್ಬ ಭಿಕ್ಷಕ ಹೆಂಗಿರ್ತಾನೋ, ಭಿಕ್ಷಕನಿಗೆ ನೀವು ಹೋಗಿ ಮಾಲಿಂದ ಒಂದು ಶರ್ಟ್ ತೊಗೊಂಡ್ಬಿಟ್ಟು ಹಾಕ್ಬಿಡ್ರಿ, ಭಿಕ್ಷಕ ಥರ ಕಾಣಿಸ್ತಾನ ಅವನು?
ಓಕೆ ಓಕೆ. ಹ್ಞೂ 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 ಆಗಲ್ಲ, ಕಾಣಿಸಲ್ಲ.
ಕಾಣಿಸಲ್ಲ.
ಹೌದು.
ಆ ಭಿಕ್ಷಕನಿಗೆ ಹೆಂಗಿರ್ತಾನೋ ಆ ಡ್ರೆಸ್ಗೆ ಆ ಭಿಕ್ಷಕನ ರೂಪ ಮಾಡ್ತೀವಿ ನಾವು.
ಹ್ಞೂ
ಹೊಸ ಡ್ರೆಸ್ ಏನು ಎಷ್ಟು ಬೇಕಂದ್ರೆ ತರ್ಬೋದು ಸರ್.
ಹ್ಞೂ
ಭಿಕ್ಷಕ್ಕಾಗಲಿ, ಒಂದು ಗಾರೆ ಕೆಲಸ ಮಾಡೋನಾಗಲಿ, ಒಂದು ಗದ್ದೆ ಕೆಲಸ ಮಾಡೋನಾಗಲಿ, ಅವನು ಹೇಗಿರ್ತಾನೋ ಅನ್ನೋದು ಒಂದು ಕಾಸ್ಟ್ಯೂಮರು ಅದು ಮೈಂಡಲ್ಲಿ ಇಟ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ಹಿಂಗೆ ಇರಬೇಕು, ಹೀಗೆ ಇರಬೇಕು.
ಹ್ಞೂ ಹ್ಞೂ
ಈಗ ಈ ಎಸ್ ವಿಯಲ್ಲಿ ಹೆಂಗಿದೆ, ಒಂದು ಇಪ್ಪತ್ತು ವರ್ಷ ಆವಾಗ ಹೇಗಿರಬೇಕು, ಒಂದು ನಲ್ವತ್ತು ವರ್ಷ ಆವಾಗ ಹೇಗಿರಬೇಕು, ಸಪೋಸ್ ಈಗ ನೂರು ವರ್ಷಕ್ಕೂ ಹಿಂದೆ ಹೋಗ್ತೀವಿ ನಾವು, ಅದಕ್ಕೆ ಹೇಗಿರಬೇಕು.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಈ ಈ ಪ್ಯಾಂಟ್ ಶರ್ಟ್ ತೊಗೊಂಬಂದ್ಬಿಟ್ಟು ಒಂದು ಐವತ್ತು ವರ್ಷ ಹಿಂದೆ ಹಾಕೋಕ್ಕಾಗುತ್ತಾ?
ಹ್ಞೂ ಆಗಲ್ಲ, ಹೌದು.
ಅದಕ್ಕೆ ಕಾಸ್ಟ್ಯೂಮರ್ ಅಂತಾರೆ ಸರ್. ಅದಕ್ಕೆ ಕಾಸ್ಟ್ಯೂಮರ್ ಕೆಲಸ ಅವನು ಹಿಂದಕ್ಕೂ ಹೋಗಬೇಕು, ಮುಂದಕ್ಕೂ ಬರಬೇಕು, ಅದಕ್ಕೆ ಮ್ಯಾಚ್ ಮಾಡಿ ಕೊಡಬೇಕು ಅವನು.
ಹ್ಞೂ ಹ್ಞೂ ಹೌದು.
ಅದಕ್ಕೆ ಕಾಸ್ಟ್ಯೂಮರ್ ಅಂತಾರೆ ಸರ್. ಅದಕ್ಕೆ ಅದಕ್ಕೆ ಕಾಸ್ಟ್ಯೂಮರ್ ಬೇಕು ಅನ್ನೋದು ಬರುತ್ತೆ.
ಹ್ಞೂ ಹ್ಞೂ ಓಕೆ. ಅದೇ ಇವಾಗ ಎಕ್ಸಾಂಪಲ್ ಏನಪ್ಪ ಅಂತಂದರೆ, ಇವಾಗ ಯು ಎ ಒಂದು ಸಿನಿಮಾ ತೊಗೊಳ್ಳಿ.
ಹ್ಞೂ
ಆ ಯು ಎ ಸಿನಿಮಾದಲ್ಲಿ ಸತ್ಯ ಅಂತ ಒಂದು ಕ್ಯಾರೆಕ್ಟರ್ ಇದೆ.
ಹ್ಞೂ
ಸೊ ನೋಡಿ, ಅದಕ್ಕೊಂದು ಸತ್ಯ ಅನ್ನೋ ಕ್ಯಾರೆಕ್ಟರ್ಗೆ ಒಂದು ಬಿಳಿ ಬಣ್ಣ, ಆ ವೈಟು ಶಾಂತ ರೂಪದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ಕಲ್ಕಿ ಅಂತ ಬಂದಾಗ ಆ ಒಂದು ಬ್ಲ್ಯಾಕು, ಆ ಒಂದು ಇದು ಆ ಒಂದು ಥರ ತೋರಿಸಿರಲ್ಲ.
ಹ್ಞೂ ಹಾಂ
ಸೊ ಆ ಒಂದು ಡಿಸೈಡ್ಗೆ ಕಸ್ಟಮರ್ ಬೇಕು ಬೇಕಾಗುತ್ತೆ.
ಬೇಕನ್ನೋದು ಕರೆಕ್ಟ್ ಸರ್. ಹ್ಞೂ ಈ ಇಂಥವೆಲ್ಲ ಇಂಥವು ಬೇಜಾನಿದಾವೆ ಸರ್.
ಹ್ಞೂ
ಸಪೋಸ್ ಈಗ ನೂರು ವರ್ಷ ಹಿಂದೆ
ಹ್ಞೂ
ಹೇಗಿತ್ತು ಅನ್ನೋದು ಅದಕ್ಕೂ ನಾವು ಕೊಡಬೇಕು. ನಾವು ಬ ತಗೊಂಬಂದ್ಬಿಟ್ಟು ತ ಹಾಕ್ಬಿಡೋದಲ್ಲ, ನಾವು ಹೋಗಿ ಡೈರೆಕ್ಟ್ರ್ ಹತ್ರ ಹೋಗಿ ಡಿಸ್ಕಸ್ ಮಾಡಿ ಅವರೂ ಸರ್ಚ್ ಮಾಡಿ ಹೇಗಿತ್ತು ಅಂತಂದ್ಬಿಟ್ಟು ಅವರೂ ಮೇ ಒಪ್ಕೋಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ನಾನು ಏನೋ ನಾನು ಕಾಸ್ಟ್ಯೂಮರ್ ಅಂತ ತಂದು ಕೊಡೋದಲ್ಲ, ಅಲ್ಲಿ ಡೈರೆಕ್ಟ್ರಿಗೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಡೈರೆಕ್ಟ್ರು ಅವರು ಹೇಳ್ದಂಗೆ ಕೇಳಬೇಕು ನಾವು.
ಹ್ಞೂ
ಯಾಕಂದರೆ ಆವಾಗ ಹೆಂಗಿತ್ತು ಅಂತಂದು ನನ್ನ ಮೈಂಡಲ್ಲಿ ಒಂದಿರುತ್ತೆ, ನನ್ನ ಮೈಂಡಲ್ಲಿ ಹಾಕೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಸೃಷ್ಟಿಕರ್ತ ಅಂದರೆ ಬ್ರಹ್ಮ.